ಕಮಲ್ ಹಾಸನ್ ಅವರು ಒಂದು ಕಾಲದಲ್ಲಿ ನಾಯಕ ನಟರಾಗಿದ್ದರು. ಒಂದು ಕಾಲದಲ್ಲಿ ಅವರನ್ನು ಎಲ್ಲರೂ ಇಷ್ಟಪಡ್ತಾ ಇದ್ರು. ಆದರೆ ಇವತ್ತು ಕಮಲ್ ಹಾಸನ್ ಅವರು ಚಾಲ್ತಿಯಲ್ಲಿಲ್ಲದ ನಾಣ್ಯ. ಪೊಲಿಟಿಕಲ್ ಪಾರ್ಟಿ ಮಾಡಿದರು, ಇವತ್ತು ಅವರಿಗೆ ಫಿಲ್ಮೂ ಸಿಗ್ತಾ ಇಲ್ಲ. ಪೊಲಿಟಿಕಲ್ ಪಾರ್ಟಿ, ರಾಜಕೀಯ ಪಾರ್ಟಿ ಮಾಡಿ ಅವರಿಗೆ ಅಲ್ಲೂ ಸಕ್ಸಸ್ ಸಿಗಲಿಲ್ಲ. ಅದಕ್ಕೆ ಪ್ರಚಾರ ಬೇಕಲ್ಲ, ಪ್ರಚಾರಕ್ಕಾಗಿ ಇದೆಲ್ಲವನ್ನ ಮಾತಾಡ್ತಾರೆ ಮತ್ತು ನಮಗೆ ಅವಮಾನ ಮಾಡೋದಕ್ಕಾಗಿ ಮಾತಾಡಿದ್ದಾರೆ. ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ. ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಯಾವುದೇ ಭಾಷೆ ಇರ್ಬೋದು, ನಮ್ಮ ಕ ನಮ್ಮ ದೇಶದ ಯಾವುದೇ ಲ್ಯಾಂಗ್ವೇಜು, ನಾವೆಲ್ಲರೂ ಒಟ್ಟಾಗಿ ಬದುಕಬೇಕಾಗಿದೆ. ನಾವೆಲ್ಲರೂ ಭಾರತೀಯರು. ಅದಕ್ಕಾಗಿ ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಯಾವುದರಿಂದ ಮಾಡ್ಬೋದು? ಹೆಚ್ಚು ಬೆಂಕಿ ಹಚ್ಚುವುದು ತಮಿಳುನಾಡು ಮತ್ತು ಬ ಕರ್ನಾಟಕದ ಮಧ್ಯೆ. ಯಾಕಂದರೆ ಎರಡು ಇಶ್ಯೂ ಇದೆ, ಒಂದು ಭಾಷೆಯ ಇಶ್ಯೂ ಇದೆ, ಎರಡನೇದು ನೀರಿನ ಇಶ್ಯೂ ಇದೆ, ಕಾವೇರಿಯ ಇಶ್ಯೂ ಇದೆ. ಈ ಎರಡನ್ನೂ ಹಿಡ್ಕೊಂಡು ಬೆಂಕಿ ಹಚ್ಚೋಣ ಅಂತ ತುಂಬ ಜನ ನೋಡ್ತಾರೆ, ಪ್ರಚಾರಕ್ಕಾಗಿ ಇದನ್ನು ಮಾಡ್ತಾರೆ. ಆದರೆ ನಾವು ಒಟ್ಟಾಗಿ ಬದುಕಬೇಕಾದಂಥ, ಒಟ್ಟಾಗಿ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಕಮಲ್ ಹಾಸನ್ ಅವರು ಇವತ್ತು ಚಾಲ್ತಿಯಲ್ಲಿಲ್ಲದ ನಾಣ್ಯ, ಅವರಿಗೆ ವ್ಯಾಲ್ಯೂ ಕೊಡಬೇಕಾದಂಥ ಅಗತ್ಯ ಇಲ್ಲ. Is valueless.